ಏನಪ್ಪ ಅಂದರೆ ಹಬ್ಬ ಆಯುಧ ಪೂಜೆದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಪ್ರಸಾದ್ ಅವರು ಎಲ್ಲ ಗಾಡಿಗೆ ಪೂಜೆ ಮಾಡಿದ್ರೆ ಗಾಡಿಗೆ ಬೋರ್ಗ್ ಪೂಜೆ ಮಾಡೋದು, ದನಗಳಿಗೆ ಪೂಜೆ ಮಾಡ್ತಾನೆ.
ಖುಷಿ ಆಗ್ತಿದೆ ಮಳೆ ಬರು.
ಏ ನಿಮ್ಮ ಟ್ರ್ಯಾಕ್ಟರ್ ಎಲ್ಲ ಮಿಂಚಿನ ಮೀನಾಕ್ಷಿ ಮಾಡ್ತೀಯಾ? ಫೇಮಸ್ ಹೇಗೆಯವ್ರದ್ದು ಆಟೋ. ಪೆಟ್ರೋಲ್ ಉಳಿತಾಯ.
ಪೆಟ್ರೋಲ್ ಉಳಿತಾಯ.
ನಾನಿಮ್ಮ ರೈತನ ಮಗ, welcome back to back to my YouTube channel guys. ಏನಪ್ಪ ಅಂದರೆ ಹಬ್ಬ ಆಯುಧ ಪೂಜೆದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ತುಂಬ ಕೆಲಸಗಳು ಇವತ್ತು, ಗಾಡಿಗಳಿಗೆ, ಬೋರ್ಗಳಿಗೆ, ಎಲ್ಲ ಫಾರಮ್ಗಳಿಗೆ, ಎಲ್ಲ ಥರಗೂ ಪೂಜೆ ಮಾಡಬೇಕು. ಬನ್ನಿ, ಕಾರ್ ನಿಲ್ಸಿದ್ದೀನಿ ಅವಾಗಲೇ ಆಚೆ ಕಡೆ ಕಾರ್ ನಿಲ್ಸಿದ್ದೀನಿ. ಫೇಮಸ್ ಹೇಗೆಯವ್ರದ್ದು ಆಟೋ. ಓ ಬರ್ತಾವ ನೋಡಿ, ಫೇಮಸ್ ಹೇಗಿ ಅಪ್ಪ, ಫೇಮಸ್ ಹೇಗೆ ನೋಡಿ ಗೈಸ್, ಫೇಮಸ್ ಹೇಗಿ. ಏನ್ರಿ ಸಮಾಚಾರ? ನಿಮ್ಮ ಆಟೋಗೆ ಮಿಂಚಿಂಗ್ ಮಿಂಚಿಂಗು ಮಿಂಚಿಂಗ್ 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 ಮೀನಾಕ್ಷಿ ಮಾಡ್ಬಿಡ್ಲಾ? ಗೈಸ್ ಬನ್ನಿ ಈಗ ಹೋಗೋಣ, ಬಾಳೆಕಂದೆಲ್ಲ ಕುಯ್ಕೊ ಬರೋಣ ಎಲ್ಲ ಕಟ್ಟಕ್ಕೆ. ಗೈಸ್ ನೋಡಿ ಗೈಸ್, ನಮ್ಮ ಪ್ರಸಾದ್ ಅವರು ಎಲ್ಲ ಗಾಡಿಗೆ ಪೂಜೆ ಮಾಡಿದ್ರೆ ಗಾಡಿಗೆ ಬೋರ್ಗ್ ಪೂಜೆ ಮಾಡೋದು, ದನಗಳಿಗೆ ಪೂಜೆ ಮಾಡ್ತಾನೆ. ನೋಡಿ ಗೈಸ್, ಹಿಂಗೆ ರೈತ ಗತ್ತಿ ತೋರಿಸ್ತಾನೆ ನಮ್ಮ ಪ್ರಸಾದ್. ಹಬ್ಬ ಜೋರ ಪ್ರಸಾದ್?
ನಿಮ್ದು ಜೋರು.
ನಮ್ದೇನಪ್ಪ ಜೋರು. ನೋಡಿ ಹೆಂಗ್ರಿ ನಿಮ್ ಟ್ರ್ಯಾಕ್ಟರ್ ಎಲ್ಲ ಪೂಜೆ ಅರ್ಧೂರಿನಾ?
ಓ ಏನ್ ದನನೇ ಮನಗಿಸವ್ರಲ್ಲಪ್ಪ ಇವರು, ಯಾಕೋ ಪೂಜೆ ಮಾಡ್ಬಿಟ್ಟು.
ಮಾಡಕ್ಕಾಗಲ್ಲ ಇದು ತೊಳೆದವ್ರ, ಅದಕ್ಕೆ ಖುಷಿ.
ಖುಷಿ ಖುಷಿ ಆಗ್ತಿದೆ ಮಳೆ ಬರು.
ಏ ನಿಮ್ಮ ಟ್ರ್ಯಾಕ್ಟರ್ ಎಲ್ಲ ಮಿಂಚಿನ ಮೀನಾಕ್ಷಿ ಮಾಡ್ತೀಯಾ?
ಮಿಂಚಿಂಗ್ ಮೀನಾಕ್ಷಿ ಮಾಡೋ ಬಾ, ನಿಮ್ಮಂತ ಆಶೀರ್ವಾದ.
ಕಲರ್ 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 ಅಂತ ಮಾಡ್ಬಿಡ್ಲಾ?
ಓ ಅಲ್ಲಿ ವಾಟರ್ ವಾಶ್ ಮಾಡ್ತಾವ್ರ ಮೇಲ್ಗಡೆ ಬಸಪ್ಪನ.
ಹಾ, ದೇವಸ್ಥಾನಕ್ಕೆಲ್ಲ ಪೂಜೆ ಮಾಡ್ತಾರಾ ಜೋರಾಗೆ?
ಹ್ಞೂ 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 ಅಲ್ಲ ನೋಡ ಅಲ್ಲಿ ಬಸಪ್ಪಂಗೆ ಹೆಂಗೆ ಅಲ್ಲಿ.
ಹ್ಮ್
ನಿಮ್ಮ ಅತ್ತೆ ನಿಮ್ಮ ಅತ್ತೆ ನಿಮ್ಮ ಅತ್ತೆ ಏನು ಮಾಡ್ದ ಹೋಯ್ತು ಕಾಯ್ತಾ ಕೊಯ್ತದ ಲೋ ಹತ್ತಾಗತ್ತು ತಿರ್ಬಿಡ ತಿರ್ಬಿಡ ಬಲಗಡೆ ತಿರ್ಗಿದ್ರೆ ನೀನು ಯಾವಾಗ ಕಡಿತದೆ ತಿರ್ಬಿಡಕಲ್ಲ ಅಂತ. ನಾನು ತಿರ್ಗಲಿಲ್ಲ ಹೆಂಗೋ, ತಿರ್ಗಿದ್ರೆ ಅರವತ್ತೊಂಬತ್ತು ಇದ್ದದ್ದು ಅರವತ್ತೆಂಟು ಆಗೋದು.
ಅಯ್ಯೋ
ನೆನ್ನೆ ಕಮ್ಮಿ ಆಗ್ಬಿಡೋದ್ ಕಣ್ಲಾ, ನಿನ್ನೆ ಮೊನ್ನೆ ನಾವ್ ಹಾಕ್ದಾಗ ಕಮ್ಮಿ ಆಗೋಯ್ತು.
ಹಾ ಹಂಗಂತ ಅವನು. ಅವ ನಾನು ಓದೋ ದಿನ ಕಮ್ಮಿ ಅನ್ವಾ.
ಹ್ಮ್
ಆಮೇಲೆ ತಿರ್ಗ ಅವು ಇದೇನು ಮೊನ್ನೆ ಅದ್ರ ಮೊನ್ನೆ ಇವ್ರು ರಾಜಣ್ಣರ್ದು ಹಾಕಿದ್ರು.
ಹ್ಮ್
ಆಮೇಲೆ ತಿರ್ಗಿ ನಾನು ಇದೇನು ಅವ್ರಿಗೆ ಹಿಂಗೆ ಹೇಳ್ತೀನ.
ಮೊನ್ನೆ ದಿನ ಹಾಕ್ದಾಗ, ನಿನ್ನೆಲ್ಲ ಮೊನ್ನೆ ನಾವ್ ಹಾಕಿದ್ದು ಅರವತ್ತೇಳು ರೂಪಾಯಿ ಬಂದ್ಬಿಟ್ಟದೆ.
ಹ್ಞೂ ಹಾಂ ಹ್ಞೂ ನಮ್ಮ ಮೂರು ತಿಂಗಳಾಗಿದವು ಬಿಡು, ಎಲ್ಲ ಒಣಗೋಗಿದವು.
ಹ್ಮ್ ಅದಕ್ಕೆ ಹಾಕೊಂಡು ಒಂದ್ ಚೆನ್ನಾಗಿದೆ.
ಕಲರು ಹ್ಞೂ ಏನು ಕಲರು. ಹ್ಞೂ ಸರಿ ಕಣೋ, ಎಲ್ಲನೂ ವಾಶ್ ಮಾಡ್ತಾನೆ.
ಹ್ಮ್
ನಾವು ಅದೇನಪ್ಪ ನಿಂತಂಗೆ ನಿಂತೀವಿ, ಹತ್ತು ರೂಪಾಯಿ ಕೆಲಸ ಆಗೋದಿಲ್ಲ ನಾವು.
ಎಲ್ಲಾನು ವಾಶ್ ಮಾಡ್ತಾನೆ ಅಂತ ನೋಡಿ. ಈಗ ಅವೆಲ್ಲ ಕುರಿ ಏನಪ್ಪ ಹಬ್ಬ ಮಾಡೋ ನೀನೇ ಕಣೋ.
ಕುರಿ ಮಾಡ್ತಾನೆ, ಕರೆ ಮಾಡ್ತಾನೆ, ಸಂಕ್ರಾಂತಿ ಹಬ್ಬನೂ ಮಾಡ್ತಾವ ನೀನು.
ಹಾ ಎಲ್ಲ ಎಲ್ಲಾನು ಮುಗಿಸ್ಬಿಡ್ತಾನೆ.
ಹಾಂ, ನಾವು ಆಯುಧ ಪೂಜೆಗೆ ಆಯುಧಗಳು ಮಾಡಿದ್ರೆ ಒಂದು ಸಂಕ್ರಾಂತಿ ದನಕ್ಕೆ ಮಾಡ್ತಾನೆ, ಈಗ ಇವನು ಮಾಡ್ತಾನಂತೆ ಈಗಲೂ.
ಬಾಳೆಕಂದಲ್ಲಿರೋದು
ಪ್ರಜ್ವಲರ್ ತೋಟ.
ನಾನು ಕುಯ್ಯಕ್ ಬಂದಿದ್ದೀನಿ, ಕುಯ್ತಾ ಇದೀನಿ ನೋಡಿ. ಯಾರ್ದೋ ಗೊತ್ತಿಲ್ಲ, ಎಲ್ಲಮ್ಮನ ಜಾತ್ರೆ ಕುಯ್ಕೊಂಡು ಹೋಯ್ತಾ ಇರ್ಬೇಕು. ಏನು ಮಾತಾಡಲ್ಲ ಹಳ್ಳಿ ಜನನೇ ಅಷ್ಟು ಗೈಸ್, ಏನು ಮಾತಾಡಲ್ಲ. ಬೇರೆ ಕಡೆ ಅವ್ರಿಗೆ ಕಳಿಸ್ತಾರೆ, ಹಳ್ಳಿ ಜನ ಏನೂ ಮಾತಾಡಲ್ಲ. ಬನ್ನಿ ಕುಯ್ಕೊಂಡು ಹೋಗೋಣ. ಕುಯ್ತಾ ಇದ್ದೀನಿ, ಕೂದಾಯ್ತು, ಬನ್ನಿ ಹೋಗಿ ಕಟ್ಟೋಣ ಈಗ ಅಲ್ಲಿ. ಗೈಸ್ ಫೈನಲ್ ಎಲ್ಲ ಕಟ್ಟಾಯ್ತು. ಈಗ ಬನ್ನಿ ದನಿ ಮನೆ ಹತ್ರ ಹೋಗೋಣ, ಅಲ್ಲಿ ಹೋಗಿ ಕಟ್ಟಬೇಕು. ಅಲ್ಲಿ ಮಡಗಿದ್ದೀನಿ ಅವಲ್ಲೇ ಮನೆ ಹತ್ರ ತಗೋಬೇಕು ಅಲ್ಲಿಂದ ಕಟ್ಟೋಣ ಗೈಸ್. ಐಸ್ ಇಲ್ಲೂ ಫೈನಲಿ ಕಟ್ಟಾಯಿತು, ಮುಗೀತು ನೋಡಿ. ಮಿಷಿನ್ಗಳಿಗೆಲ್ಲ ಕಟ್ಟಿ, ಇದೆಲ್ಲ ಬಾಗಿಲಿಗೆಲ್ಲ ಕಟ್ಟಿದ್ದೀನಿ, ಮತ್ತು ಬೋರ್ಗೂ ಕಟ್ಟಿದ್ದೀನಿ ನೋಡ್ಬೋದಲ್ಲಿ, ಬೋರ್ಗೂ ಕಟ್ಟಿದ್ದೀನಿ. ಈಗ ಬನ್ನಿ ಮನೆ ಹತ್ರ ಹೋಗೋಣ. ಮನೆ ಹತ್ರ ಕಾರೆಲ್ಲ ತೊಳಿಬೇಕು, ಗಾಡಿ ತೊಳಿಬೇಕು. ಬನ್ನಿ ಹೋಗೋಣ, ಟೈಮ್ ಬೇರೆ ಆಗ್ಬಿಟ್ಟೈತೆ ಅವಾಗಲೇ.
ಏನ್ ಮಾಡ್ತೀರಿ ಗೆಳೆಯರೇ ಹಬ್ಬದ ಪ್ರಯುಕ್ತ ನೀವು?
ಗೈಸ್ ನೋಡಿ ಗೆಳೆಯರು ಕೂತವ್ರು ಇಲ್ಲಿ.
ಗೆಳೆಯ ಹಬ್ಬದ ಪ್ರಯುಕ್ತ ನೀವು ಸ್ಪೆಷಲ್ ಆಗಿ ಮಾಡ್ಬೇಕು ಇವತ್ತು.
ಎಲ್ಲಿ ನಿಮ್ಮದು ಗಾಡಿ ಗಿಜಿ ಗಿಜಿ ಎಲ್ಲಿ ಮಾಡಲಿಲ್ವ ಇನ್ನ?
ನಮ್ದು ನೆನ್ನೆನೆ ಮಾಡಿ ಅಲ್ಲಿ ನಿಲ್ಸ್ಬಿಟ್ಟು ಬಂದ್ಬಿಟ್ಟಿದೀವಿ.
ಓಹೋ, ನೀನೇನೇ ಸೆಟ್ಲಾ ಅದು?
ನೆನ್ನೆನೆ ಸೆಟ್ಲು ಸುಮ್ಗೆ ಅಲ್ಲಿಂದ ಇಲ್ಲಿಂದ ಅಮೌಂಟು ಎಲ್ಲ ಸುಮ್ಗೆ ವೇಸ್ಟ್ ಅಂದ್ಬಿಟ್ಟು ಪೆಟ್ರೋಲ್ ಉಳಿತಾಯ.
ಪೆಟ್ರೋಲ್ ಉಳಿತಾಯ. ಇವತ್ತಿಂದ ರೆಸ್ಟ್ ಅದು, ಇವತ್ತೆಲ್ಲ ಪೂರ್ತಿ.
ಹೌದು ಗೆಳೆಯರು, ಏನು ಇನ್ನು ಪೂಜೆ ನಡೀಲಿಲ್ಲ ನಿಮ್ದು?
ಇನ್ನ ಕಾರೇ ತೊಳಿಲಿಲ್ಲ ನಾನು, ಸುಮ್ಮನೆ ನಿಂತಿರೋದಷ್ಟೇ.
ಗೆಳೆಯ ನೀವೇನು ಎಲ್ಲಾರ್ಗೂ ಮಾರ್ಗದರ್ಶಕ ಆಗ್ತೀರ, ನೀವೇ ತೊಗೊಳ್ಳಿ.
ಕೆಲ್ಸ ಕೆಲ್ಸ ಹಂಗವೆ, ಈಗ ಹೋಗಿ ತೊಳಿತೀನಿ. ಕಾರ್ ತೊಳೆಯಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ತೊಳೆದ್ಬಿಟ್ಟು ಸಿಗ್ತೀನಿ ಗಾಯ್ಸ್.
ಗೈಸ್ ಫೈನಲಿ ಎಲ್ಲ ಮುಗೀತು. ಕಾರ್ ಪೂಜೆ ಮಾಡಿ ನೋಡ್ಬೋದು, ಕಾರು ಗಾಡಿ ಎಲ್ಲ ಪೂಜೆ ಮಾಡಾಯಿತು. ಬನ್ನಿ ಈಗ ಮೂವ್ ಮಾಡೋಣ ಅಷ್ಟೇ. ತೋಟದಾಗ ಬೇರೆ ಹೋಗ್ಬೇಕು. ಫಸ್ಟು ದನಿ ಫಾರಮ್ ಹತ್ರ ಹೋಗಿದ್ದು, ಆಮೇಲೆ ದನಿ ಮನೆ ಹತ್ರ ಹೋಗ್ಬೇಕು. ಬನ್ನಿ ಗೈಸ್. ನಮ್ಮಕ್ಕ ಮಾ ಹೋಗೋದಮ್ಮ, ಹೋಗೋದೆ, ಪೂಜೆ ಮಾಡ್ಕೊ ಬರೋದೆ. ಐಸ್ ಎಲ್ಲ ಪ್ರಿಪೇರ್ ಮಾಡ್ತವ್ರೆ. ಐಸ್ ಇನ್ನೊಂದು ಮರ್ತ್ಕೊಂಡಿದೆ. ಆಮೇಲೆ ಪಿತೃಪಕ್ಷದ ಟೈಮ್ ನಮ್ದು ಇವತ್ತೇ ಇದು ಮಾಡೋದು, ಎಡೆ ಮಡಗೋದು ಹಬ್ಬದ ದಿನನೇ. ಕೆಲವು ಕಡೆ ಎಲ್ಲ ಅಮಾವಾಸ್ಯೆ ಟೈಮಲ್ಲಿ ಮಾಡ್ತಾರೆ, ಕೆಲವು ಕಡೆ ಎಲ್ಲ ಹಬ್ಬದ ದಿನನೇ ಮಾಡ್ತಾರೆ. ಒಂದೊಂದು ಸತಿ ಹಬ್ಬ ಒಂದೊಂದು ಟೈಮಲ್ಲಿ ಒಂದೊಂದು ಊರಲ್ಲಿ ಅಮಾವಾಸ್ಯೆ ಆಗಿ ಮೂರು ದಿವ್ಸಕ್ಕೋ ಐದು ದಿವ್ಸಕ್ಕೋ ಒಂದೊಂದು ದಿನದ ಒಂದೊಂದು ಊರಲ್ಲಿ ಮಾಡ್ತಾರೆ. ಈಗ ಬನ್ನಿ ಫಸ್ಟ್ ಹೋಗೋಣ ಫಾರಮ್ ಹತ್ರ. ಗೈಸ್ ಫಾರಮ್ ಹತ್ರ ಬಂದೆ ಪೂಜೆ ಮಾಡೋಣ ಅಂತ. ಅದು ಬಾಳೆಕಂದೆಲ್ಲ ಕಟ್ಬಿಟ್ಟು ಹೋಗಿದ್ನಲ್ಲ ಆವಾಗಲೇ, ನಾನು ಮತ್ತೆ ನಮ್ಮ ಅಕ್ಕ ಬಂದಿದ್ದೀವಿ ಪೂಜೆ ಮಾಡೋಣ ಅಂತ. ಗೈಸ್ ಪೂಜೆ ಎಲ್ಲ ಆಯಿತು. ಆಯ್ತಾ? ಕುಡಿಲಿ ಕಾಯಿ ಹೊಡ್ಕೊಡ್ತೀನಿ ಗೈಸ್. ನಾನು ನಮ್ಮ ಅಕ್ಕ ಮಾಡ್ತಾಳೆ ಪೂಜೆನ. ಪೂಜೆ ಆದ್ಮೇಲೆ ಸಿಗ್ತೀನಿ ಗೈಸ್. ಗೈಸ್ ಬೋರ್ ಹತ್ರ ಬಂದು ಪೂಜೆ ಮಾಡ್ತಾಯಿದ್ದೀವಿ. ಸಾಕು, ಅದಕ್ಕೊಂದು ಮಾಡಿ ಸಾಕು. ಇದೆಲ್ಲ ಮುಗೀತು. ಈಗ ಫ ದನಿ ಹತ್ರ ಹೋಗ್ಬೇಕು. ಬನ್ನಿ ಈಗ ಹೋಗೋಣ ಅಲ್ಲಿಗೆ. ಗೈಸ್ ದನಿ ಮನೆ ಹತ್ರ ಬಂದೆ, ಪೂಜೆ ಮಾಡ್ತಾಯಿದ್ದೀವಿ ಮಿಷಿನ್ಗಳಿಗೆ ಮತ್ತು ಬೋರ್ಗೆ ಎಲ್ಲದಕ್ಕೂ ಮಾಡಬೇಕು. ಇಲ್ಲೂ ಒಂದು ಬೋರ್ ಐತೆ, ಇಲ್ಲೂ ಪೂಜೆ ಮಾಡ್ಬೇಕು ಗೈಸ್. ಆಮೇಲೆ ಸಿಗ್ತೀನಿ ಪೂಜೆ ಎಲ್ಲ ಆದಮೇಲೆ ಮನೆ ಹತ್ರ. ಸುಮಂತರ್ ನೋಡಿ ಗೈಸ್ ಪೂಜೆ ಮಾಡಿ ಟ್ಯಾಕ್ಟ್ ಹೋಗಿ ಸರಿ ಬಿಡು. ನೋಡಿ ಹೆಂಗ್ ಮಾಡ್ಸೋನೆ, ಆರೋಗ್ಯ ಕಾಸ್ಟ್ಲಿ ನೀವು. ಒಂದ್ ರೌಂಡ್ ಹಾಕ್ಬಿಡು ಊರೆಲ್ಲನುವೆ ಜೀ ಅಂತ ಹೋಗಿ
ನಾವು ಪೂಜೆ ಮಾಡಿದ್ಮೇಲೆ ನಿಲ್ಸ್ಬೇಡ, ತೆಗಿಲ್ಲ.
ನಿಂತ್ಕೊಳೋ.
ಅದೇ ಏನೈತೆ ದುಡ್ಡು
ಜೊತೆಲಿ ನೋಡಿ ಸುಮಂತ್ ಅವ್ರ ಹುಡುಗಿ ಇವಳಿಗೆ
ಒಬ್ಬಿಟ್ಟು
ಅಕ್ಕ. ಗೈಸ್ ಸುಮಂತ್ ಅವ್ರು ಮೂವಿಂಗ್ ಮಾಡ್ತಿದ್ದಾರೆ.
ಏಯ್ ಮಾಡ್ಕೊಳ್ಳಿ ಈಗ ಅಲ್ಲಿ ಒಬ್ಬಿಟ್ಟು ಮಾಡಿದಂತಲ್ಲ ಅತ್ತೆ.
ಅವ್ ತೆಗಿಲ್ಲ, ಬೇಡ್ಕೊ ಬೇಡ್ಕೊ, ಒಳ್ಳೆ ದುಡ್ಡಲ್ಲಿ ಈ ವರ್ಷ ಅಂತ.
ಇಲ್ಲ ಏಯ್ ಬಿಡುತ್ತ ಇಲ್ಲ.
ಅವು ನೋಡ ಮೇಲೆ ಸಿಗಾಕಬಿಟ್ಟವು. ತಾತ ಅಜ್ಜಿಗೆಲ್ಲ ಎಡೆ ಇಟ್ಟು ಎಲ್ಲ ಮುಗೀತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್, ಇಷ್ಟ ಆದರೆ ಮಾತ್ರ.